ಅಲ್ಕಂಡ್ ಬುತ್ತಜ್ಜಿ, ಏನು ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡೆ? ಯಾಕೆ ಹಿಂಗೆ ಕನ್ನಡಕ ಹಾಕೊಂಡಿದ್ಯಾ? ಕನ್ನಡ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡೆ ರಂಗೈದ್ಯಾ? ಯಾವ ಮಾಡಿಸ್ಕೊಂಡೆ? ಕನ್ನಡಕ ಹಾಕೊಂಡಿದ್ಯಾ? ಕಾಣ್ತಿದ್ದಿಲ್ಲ ಐದಾರು ದಿನ. ನಾನು ಹಂಗೆ ಅಂದ್ಕೊಂಡೆ, ಅವಜ್ಜಿ ಭೂತಜ್ಜಿ ಎಲ್ಲ ಹೋಗೈತಲ್ಲ ಕಾಣಲ್ಲ ಅಂತಾನ. ಈಗ ಕಂಡಿದ್ಯಾ? ಕನ್ನಡಕ ಹಾಕೊಂಡಿರೋದಕ್ಕೆ ಗುರುತಿಸಿದ್ದೀನಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ಯಾ ಅಂತಂದೇಳಿ. ಈ ಗಾಳಿಗೆ ಬಂದು ನಿಂತ್ಕೊಂಡಿದ್ಯಾ?
ಏ ಅಮ್ಮಣಿ, ಆ ಈಗ ಕಣ್ಣು ಆಪರೇಷನ್ಗೆ ಹೋಗಿದ್ದೆ. ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಈ ಮೂರು ದಿನ ಆತು ಒಳಗೇ ಇದ್ದೆ. ಬೇಜಾರಾಗದಂಗೆನೆ ಹಿಂಗೆ ಹೊರಕನ ಹೋಗೋಣ ಅಂತಂದೇಳಿ ಬಂದೆ. ಆಗ ನರಸಿಂಹ ಜನನ ವೆಂಕಟೇಶಪ್ಪ ಯಾಕ ಕಣ್ಮಕ್ಕಳ ಮನೆ ಕಡೆಗೆ ಹೋಗಿ ಬಂದ್ರು, ಏನೋ ಬ್ಯಾರ್ಗಿರೆ ಹೋಗ್ತಾರೆ ಅಂತಂದೇಳಿ ಯಾರ ಮಾತಾ ಅವರು ಇಬ್ಬರು ಮಾತಾಡ್ಕೊಂತ ಹೋಗ್ತಿದ್ದು. ಅಕ್ಕಿ ಇಲ್ಲಿ ನಿಂತ್ಕೊಂಡಮ್ಮ, ನೀನು ಬಂದೆ. ಕಣ್ಣು ಆಪರೇಷನ್ ಮಾಡಿಸ್ಕೊಂಡಿದ್ದೆ. ಅದಕ್ಕೆ ಈ ಕರ್ನಾಟಕ ತೆಗಿಬೇಡ, ಗಾಳಿಗಿರ್ಬೇಡ ಅಂತಂದ್ರು. ನಾನು ಒಳಗೇ ಇದ್ದು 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 ಬೇಜಾರಾಗದು, ಅಕ್ಕಿ ಹಿಂಗೆ ಹೊರಗೆ ಬಂದೆ ಕಣಮ್ಮ.
ಹೌದೇನು? ನಾನು ಹಂಗೆ ಅಂದ್ಕೊಂಡೆ, ನೀನು ಕಾಣಲಿಲ್ಲದಕ್ಕೆ ಹಂಗೆ ಅಂದ್ಕೊಂಡೆ. ಈಗ ಬಂದ್ನಲ್ಲ ನೋಡೋಣ, ಇವಜ್ಜಿ ಯಾಕೆ ಕಾಣಲಿಲ್ವಲ್ಲ ಅಂತಂದೇಳಿ ನಿಮ್ಮ ಹುಡುಗರನ್ನ ಕೇಳಿದೆ. ಆ ನಮಗ್ ನಾವು ಯಾತದು ಹೇಳಲಿಲ್ಲ. ವಜ್ಜಿ ಎಲ್ಲಿಗೆ ಹೋಗೈತೆ ಅಂತಂದ್ರೆ ಎಲ್ಲಿಗೆ ಹೋಗೈತೆ ಅಂತಂದಂದ್ರು. ಅದಕ್ಕೆ ನಾನು ನೋಡೋಣ ಅಂತ ಬಂದು ನಮ್ಮ ಇತ್ಲಾಗಿ ಐದಾರು ದಿನ ಕಾಣಲಿಲ್ಲ ಅಂತಂದೇಳಿ. ಹಂಗೇನು ಹಂಗಾರೆ ಕಣ್ಮಕ್ಕರು ಬೇರೆ ಹೋದ್ರಂತೆ ಆ ಹುಡುಗರು? ಹಾಂ, ಅಂತ ಸಣ್ಣಕ್ಕಿದ್ದಾವು ಕಣ್ತಾಯಿ, ಹೆಂಗೆ ಹೆಂಗೆ ಬೇರೆ ಹೋದ್ರಮ್ಮ? ನೀನು ಅವ್ರು ಮಾತಾಡತ್ತಾ ಹೋಗ್ತಿರೋದನ್ನ ಕೇಳಿಸ್ಕೊಂಡೇನು?
ಏ ಕುಕಳೆ ಅಮ್ಮಣಿ, ಜಯಮ್ಮ, ನಿಂತ್ಕೊಂಡೇ ಮಾತಾಡಿಸ್ತಿದ್ದೀನಿ ಕುಕಳೆ. ಹ್ಞೂ ಕಣೆ, ಅವರು ಹೋಗ್ತಿದ್ರು ಮಾತಾಡ್ಕೊಂಡು, ನಾನು ಅದ ಕೇಳಿಸ್ಕೊಂಡು ಅದಕ್ಕೆ ನಿಂತ್ಕೊಂಡೆ ಕಣೆ. ಆ, ಈಗ ಹೆಂಗ ಗಾಳಿ ಮರಿಗೆ ಕುಕ ನಿಂತ್ಕೊಂಡೆ ಮಾತಾಡಿದ್ದಾತು. ಕುಕ ಒಂದ್ ಮಾತಾಡ, ನನಗೂ ಬೇಜಾರು ಒಳಗೆ ಇದ್ದು ಇದ್ದು ಇದ್ದು. ಯಾಕೆ ತಾಯಿ ಹಿಂಗೆ ತಲೆ ತಲೆ ಇಕ್ಕೊಂಡು ಮಾತಾಡ್ತೀರಾ? ಯಾಂತ ತಾಯಿ ಅಂತ ವಿಚಾರ ಏನೈತೆ ತಾಯಿ? ಈ ಪಟ್ಟಿನ ಅವಧಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರು ಗಾಳ ಕುಕಣೈತೆ. ಅಬ್ಬ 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 ಅಬ್ಬ, ಏನು ಒಬ್ರಿಗೆ ಕೇಳಿಸ್ದಂಗೆ ಮಾತಾಡ್ತಿರ್ತಾ ಇಲ್ಲ. ಏ ತಾಯಿ, ಏನೋ ಐತ್ ಕಣಮ್ಮ ನಿಮ್ಮಿಬ್ರು ತಾಯಿ. ಬಾ, ನೀನೊಂದಿಟ್ಟು ಕೇಳುವಂತೆ. ನೀನೇನೇನು ಕೇಳಿಸ್ದಂಗೆ ಏನು ಮಾತಾಡೋದು ಏನೈತೆ ತಾಯಿ? ನಾವು ಹಿಂಗೆ ಯಾತ ಮಾತಾಡ್ತಾ ಕುಕ್ಕಡಿದ್ವಿ, ನೀನು ಬಂದಿ, ನಿನಗೂ ಎಲ್ಲ ಗೊತ್ತಿರೋದೇ. ಯಾತದ್ ಮಾತಾಡ, ನಾವಿನ್ ಯಾತ್ ಮಾತಾಡಂತ ತಾಯಿ? ಯಾತ ಬಂದು ಇವಳು ಯಾತ ಮಾತಾಡಿಳು? ಆಗ ಅವ್ರು ಯಾರ ಕಣ್ಮಕ್ಕರ ಯಾರ ಹುಡುಗರು ಬೇರೆ ಹೋದ್ರಂತೆ ಅಂತಂದೇಳಿ ಅಂತ ಮಾತಾಡ್ಕೊಂಡು ಹೋಗ್ತಿದ್ರು. ನಾನು ಇವಳು ಕುಟಂಗ ಅಂತಂದೆ, ಇವಳು ಯಾಕೆ ಇವಜ್ಜಿ ಕಾಣ್ತಿದ್ದಿಲ್ಲ ಇವ ಐದಾರು ದಿವಸ ಅಂತಂದು ಹೇಳಿದ್ಲ. ಬಂದೆ ಅಂತಂದು ಹೇಳಿ ಹೇಳ್ತಿದ್ಲು. ನಾನು ಕಣ್ಣು ಆಪರೇಷನ್ ಹೋಗಿದ್ದೆ ಕಣಮ್ಮ, ಇನ್ನು ಇವತ್ತೇ ಮೂರು ದಿವಸ ಆತ್ ಬಂದು ಒಳಗೆ ಇದ್ದೆ ಗಾಳಿ ಅಂತಂದೇಳಿ ಹಂಗಾಗಿ ಬಂದಿರಲಿಲ್ಲ. ಯಾಕೆ ಬೇಜಾರಾದಂಗಾತು, ಕನ್ನಡ ಕಾಯ್ಕೊಂಡು ಹೊರಗೆ ಬಂದೆ. ಆ ಬಂದ್ನಲ್ಲ, ಇವಳು ನನ್ನ ನೋಡಕ್ ಬಂದಿದ್ಲು. ನಾನು ಕೂಕಣ್ಣಮ್ಮ ಅಂತಂದಂದೆ, ಕೂಕಂಡ್ಲು. ಬಾ ನೀನು, ನೀನು ಒಬ್ಳು ಕೂಕ ಬಾ.
ಆಲೆ ಉಂಡೇನು ಸರಜಕ್ಕ? ಏನು ಸರ್ ಮಾಡಿದ್ದೆ, ಏನು ಕತೆ? ಒತ್ತು ಮುಂಚೆ ಬಂದಿದೀಯಾ? ನಾನು ಇವಜ್ಜಿನ ಮಾತಾಡ್ಸೋಣ ಅಂತ ಬಂದೆ, ಇವಜ್ಜಿ ಹಂಗಂತಂದು ಅಂತಿತ್ತು, ಬೇರೆ ಹೋದ್ರಂತೆ ಅಂತಂದೇಳಿ. ಅದಕ್ಕೆ ನೋಡಮ್ಮ, ಅವರು ಎಂತ ಸನಕ್ಕಿದ್ರು ಒಂದು ಆ ಹುಡುಗರು ಒಂದು ಈಟು ಕಿತ್ತಾಡಲ್ವೇ ನಮ್ಮಂಗಿದ್ರು, ಎನ್ ಎಂದು ಬೇರೆ ಬೇರೆ ಹೋಗಲ್ಲ ಅಂತಂದು ಹೇಳಿ ಅಂದ್ಕೊಂಡಿದ್ವಿ. ಹೆಂಗಸ್ರು ಇರ್ಬೇಕಲ್ಲ ಸುಮ್ಮನೆ.
ಏ ಸುಮ್ಕಿರು, ಎಲ್ಲರ ಮನೆಗೂ ಇದ್ದಂಗೆನೆ. ಅವರು ಹೆಂಗಸರು ದಿನ ಗುದ್ದಾಡವ, ಅವಜ್ಜಿ ಹೇಳಿ ಹೇಳಿ ಸಾಕಾಗೋದು. ಅವ್ರಿಬ್ರೇನ ಸಂದಕ್ಕಿದ್ರು, ಆದ್ರೆ ಅವ್ ಹೆಂಗಸರು ಸುಮ್ಮನಿರ್ಬೇಕಲ್ಲ. ಅವ್ ಹೆಣ್ಣು ಹುಡುಗರು, ಅವ್ನ ಹಿರಿಯ ನಾವು ಹೆಣ್ಣು ಹುಡುಗರು ಮದುವೆ ಬಂದದವೆ, ಮದುವೆ ಮಾಡ್ಬೇಕಾಗುತ್ತೆ. ಯಾರು ಒಟ್ಟು ದುಡ್ದು ಇವನು ದುಡ್ಡು ಕಾಸು ಮಾಡ್ಕೊಂಡದಾನೆ ಸಣ್ಣನು. ಅದಕ್ಕೆ ಯಾಕೆ ಈ ಸವಸನೆ ಬೇಡ, ಹೆಣ್ಣು ಹುಡುಗರದು ಮದುವೆ ಮಾಡ್ಬೇಕಾಗುತ್ತೆ ಅಂತಂದೇಳಿ ಬೇರೆ ಹೋಗೋಣ ಅಂತಂದೇಳಿ ಕುಣಿತಾರೆ. ಇವಳಿಗೆ ಎರಡು ಗಂಡು ಹುಡುಗರು ನೋಡು, ಅವ್ಳಿಗೆ ಮೂರು, ಒಂದು ಎರಡು ಹೆಣ್ಣು ಒಂದು ಗಂಡು ಇರೋಕ್ಕೆ ಯಾರ ಹೊಸಕ ಮದುವೆ ಮಾಡೋದು ಯಾರು ಒಟ್ಟು ಸಾಲ ಅಂತಂದೇಳಿ ಇಲ್ಲೇ ಬೇರೆ ಹೋದ್ರೆ ಸವಸನೆ ಬೇಡ ಅಂತಂದೇಳಿ ಹೋಗಿದಾವೆ ಹೇಳು.
ಹಾಗೆ ಆ ವಜ್ಜಿ ಹಂಗೆ ಮುಚ್ಕೆ ಮಾಡು, ಎಲ್ಲರ ಮನೆಗೆ ಇರ್ತಾವ ವಜ್ಜಿ, ಒಂದು ಇಟ್ಟು ಬಿಟ್ಕೊಡ್ತಿದ್ದಿಲ್ಲ. ಏನು ಗುದ್ದಾಡಲ್ವೇ ನಮ್ಮಂಗೆ, ಹಿಂಗೆ ಇರ್ತಾರೆ ನಮ್ಮಂಗೆ ಹೇಳ್ತಿತ್ತು ಆ ವಜ್ಜಿ. ಕನ್ವ ಬೇರೆ ಆಗಿದ್ದಾರೆ, ಎಲ್ಲರ ಮನೆಗೂ ಇರ್ತಾವ ಹಂಗೇನೆ. ಬೇರೆಯವ್ರನ್ನ ಅವ್ರು ಕಿತ್ತಾಡ್ತಿದ್ರು, ಇವ್ರು ಗುದ್ದಾಡ್ತಿದ್ರು ಅಂತ ಅವ್ರದ್ದು ಇವ್ರದ್ದು ಸುಮ್ಮನೆ ವಾದ್ಯಕ್ಕೆ ಹೋಗೋರ್ನೆಲ್ಲ ಕಾರ್ತ್ ಕೇಳ್ತಿದ್ದೇನೆ. ಅವ್ರ ಮನೆಗೆ ಗುದ್ದಾಡ್ತಿದ್ರಂತೆ, ಯಾಕೆ ಗುದ್ದಾಡ್ತಿದ್ರು? ಆ ಅವ್ರ ಮನೆಗೆ ಪರ್ದಾಡ್ತಿದ್ರಂತೆ, ಆ ಗಂಡ ಬೈತಿದ್ನಂತೆ, ಆ ಒಯ್ದ್ನಂತೆ, ಊರಿಗೆ ಹೋಗಿದ್ಲಂತೆ ಅಂತ ಮಾತಾಡ್ತಿದ್ ನೋಡು. ಅವ್ರ ಮನೆಗೆ ಹಂಗೆ ಯಾ ಸುಮ್ಮನೆ ಇರೋ ನಂಬಲ್ಲ, ಎಲ್ಲಾರ ಮನೆಗೂ ಇದ್ದಾವೆ ಅಂತಂದೇಳಿ ಆ ವಜ್ಜಿ ಹಂಗಂತಿದ್ದಿಲ್ಲ. ನಮ್ಮ ಮನೆಗಿದ್ದಂಗೆ ಯಾರ ಮನೆಗೂ ಇಲ್ಲ. ಆ ನಮ್ಮ ಹುಡುಗರು ನನ್ನ ಮಾತು ತಪ್ಪಲ್ಲ ಅಂತಂದಂಬದು. ಈಗ ನೋಡು, ಎಲ್ಲರ ಮನೆಗೂ ಅದೇ.
ಅವ್ರ ಹೆಂಡ್ತಿಯರ್ ಬಂದಮೇಲೆ ಅವರು ಬೇರೆ ಬೇರೆನೇನೆ ಮತ್ತೆ ಸುಮ್ಮನೆ ಅಜ್ಜಿ ಹೇಳೋದು ಅನ್ಬೇಡ, ನಮ್ಮ ಹುಡುಗರು ನನ್ನ ಮಾತು ಮೀರಲ್ಲ ಅಂತಂದೇಳಿ.
ಆ ಇವಳು ನೆನ್ನೆ ಮನೆ ಕೊಂಡು ಆಪ್ರೇಷನ್ ಮಾಡಿಸ್ಕೊಂಬಂದು ಗಾಳಿ ಕೂಕೊಂಡಿರೋದು ನೋಡಿ. ಸರೋಜಮ್ಮನು ಈ ಅಮ್ಮನು ಕುಂಡಿಸ್ಕೊಂಡು ಹೊರ ಕೂಕೊಂಡಳು, ಒಳಗನ ಕೂಕೊಂಡಂಗಲ್ಲ. ಏನು ಕಿವಿ ಕಿವಿ ಕೇಳಿ ಮಾತಾಡ್ತೀಯ ನೀನು? ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದೈತೆ ಜಾ ಡಾಕ್ಟ್ರು ನೋಡಿದ್ರೆ ಜಾಸ್ತಿ ಮಾತಾಡ್ಬೇಡ, ಗಾಳಿಗೆ ಹೋಗ್ಬೇಡ, ಧೂಳ್ಗೆ ಹೋಗ್ಬೇಡ ಅಂತಂದೇಳಿ ಮಾತು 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 ಉರಿತಿರ್ತಾಳೆ. ಅವ್ಯಸ್ ಮಾತಾಡ್ತೀಯ ನೀನು? ಆ ಎಲ್ಲರ ಮನೆಗೆ ಅವ್ರ ಮನೆ ಬೇರೆ ಹೋದ್ರು ಅಂತಂದೇಳಿ ಈಗ ಇಂಥವೇ ಮಾತಾಡ್ಕೊಂಡು ಕೂಕೊಂಬದು. ಯಾರನ್ನ ಬೇರೆ ಹೋಗ್ಲೇಳು, ಯಾರನ್ನ ಇದ ಮಾಡ್ಕೊಂಬ್ಲೇಳು, ಅವ್ರವ್ರ ಮನೆದವ್ರಿಗೆ ಆ ಕುಡ್ಗುಂಪ್ಲಾಕೊಂಡು ಮಾತಾಡೋದೊಂದೇ. ಬದುಕೋ ಬಾಳಿಗೆ ಹೋಗೋಣೆಂಬುದೇನಿಲ್ಲ. ಆ ಇವಳು ಸುಮ್ಮನ ಮಾತಾಡ್ಕೊಂಡು ಕೂಕೊಂತಾಳೆ ಕಿವಿ ಕಿವಿ ಇಕ್ಕೊಂಡು, ಒಳಕೋಗನ ಕೂಕೊಂಬಂಗಿಲ್ಲ. ಬರೇ ಮನೆ ಆಡ್ಕೊಂಡು ಹಿಂಗೆ ಕಾಲ ಕಳ್ಕೊಂಡು ಹೋಗೋದು.
ಇರದೆ ಮಾತಾಡಿದ್ದು ಹೇಳ್ ಮಾಮ, ನಾವು ಇರದೇ ಮಾತಾಡಿದ್ದು, ಇಲ್ಲದ್ದೇನು ಮಾತಾಡ್ಲಿಲ್ಲ. ಆ ಬೇರೆ ಇರೋದು ನಿಜ, ಮಾತಾಡಿದ್ದು ನಿಜ. ಹೋಗಿ ಹಂಗಂತಿದ್ಲು, ನಮ್ಮ ಹುಡುಗರು ನಮ್ಮ ಮಾತು ಮೀರಲ್ಲ, ನಮ್ಮ ಹುಡುಗರು ಹಂಗೆ, ನಮ್ಮ ಹುಡುಗರು ಹಿಂಗೆ, ಆ, ನಮ್ಮ ಹುಡುಗರು ಹಂಗೆ ಬಾಳ್ತವೆ ಹಿಂಗೆ ಬಾಳ್ತವೆ, ಆ, ಒಬ್ರು ಮಾತು ಒಬ್ರು ತೆಗ್ದಕ್ಕಲ್ಲ, ನಾವೆಂದು ಬೇರೆ ಹೋಗಲ್ಲ ಅಂತಂದೇಳಿ ಹೇಳ್ಕೊಂತಿದ್ಲು. ಈಗ ನೋಡಿ ಹಂಗಾತು. ಆ ಇರೋದೇ ಹೇಳ್ತಿರೋದು ಏನು, ನಾವೇನು ಇಲ್ಲದೇನು ಮಾತಾಡ್ತಿಲ್ಲ, ನಾವೇನು ಅವ್ರನ್ನೇನು ಬೈಕೆಂಬ್ಲಿಲ್ಲ, ಏನಿಲ್ಲ. ಆ.
ಅಲ್ಲ ಕಣಮಣಿ, ಆಗಿರೋದು ನಿಜ, ಅದೇಟ್ಕದು ಬೇರೆ ಹೋಗಿರೋದು ಎಲ್ಲರಿಗೂ ಕಾಣುತ್ತೆ, ಹೋಗ್ಲಿ ಬಿಡು. ಅದನ್ನೇನು ನೀವು ಕೂಡ್ಕುಂಪ್ಲಾಕೊಂಡು ಮಾತಾಡಿದ್ದು ಮಾತಾಡಿದ್ದೆ. ಆ ಅವ್ನಿಗೆ ಎರಡು ಹೆಣ್ಣು ಹುಡುಗರಂತೆ ಮದುವೆ ಮಾಡ್ಬೇಕಂತ ಹೋದ್ರಂತೆ, ಯಾಕೆ ಹೋದ್ರ ಏನು ಕತ್ಯ? ಹೆಂಗಸ್ರವು ಇದ್ದವೇ, ಅವು ದೊಡ್ಡದಾಗಿ ಲೆಕ್ಕ ಮಾಡ್ಬೇಕಣಮಣಿ. ಯಾತನ ಅವ್ರೇನು ಬಂದು ನಿಮ್ಗೆ ಹೇಳಿದ್ರಿ? ಸುಮ್ಮನೆ ಏನು ಮಾತಾಡ್ತೀರ ಮಣಿ? ನಮ್ಮವೇ ಸಾವಿರ ಹಾಸಿಗೆ ಮೊತ್ಕೊಂಬ ಇರ್ತವೆ. ಸುಮ್ಮನೆ ಅವ್ರ ಮನೆ ಇವ್ರ ಮನೆ ಸುದ್ದಿ ಏನು ಎತ್ಕೊಂಡು ಮಾತಾಡ್ತೀರಾ? ನೋಡಿದ್ರಲ್ಲ ವೀಕ್ಷಕರೇ, ಯಾರೀಗ ಹಿಂಗೆ ಹೆಣ್ಮಕ್ಳು ಯಾರ ಮನೆಗನ ಒಂದಿಷ್ಟು ಏನಾರು ನಡೆದ್ರೆ ಹೆಂಗೆ ನೀವು ಮಾತಾಡ್ಕೊಂತಿರ್ತಾರೆ ಅಂತಂದೇಳಿ ನಿಮ್ಮೂರಾಗೂ ಹಿಂಗೆ ಮಾತಾಡ್ಕೊಂತಿದ್ದಿದ್ದು ನಿಮ್ಮ ಕಿವಿಗೆ ಬಿದ್ದರೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಮೊದಲನೇ ಸಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ.